ಸಿದ್ದಿಪೇಟೆ ಎನ್ನುವ ಊರಿನಲ್ಲಿ ರಾಜೇಶ್ವರಿ ಅವರ ಮಗನ ಜೊತೆ ಜೀವನ ಮಾಡ್ತಿದ್ರು. ರಾಜೇಶ್ವರಿಗೆ ಮದುವೆಯಾಗಿ ತುಂಬಾ ವರ್ಷಗಳು ಮಕ್ಕಳಿರ್ಲಿಲ್ಲ. ಹೀಗೆ ತುಂಬಾ ವರ್ಷಗಳ ನಂತರ ಒಬ್ಬ ಮಗ ಹುಟ್ಟಿದ. ಅವನನ್ನು ತುಂಬಾ ಮುದ್ದಿನಿಂದ ಸಾಕಿದ್ರು. ಅವರ ಮಗನಿಗೆ ಒಬ್ಬ ರಾಜನ ಹಾಗೆ ನರೇಂದ್ರ ಭೂಪತಿ ಅಂತ ಹೆಸರಿಟ್ರು. ಶಾಲೆಯಲ್ಲಿ ನರೇಂದ್ರ ಭೂಪತಿ ಅಂತ ಎಲ್ಲ ಮಕ್ಕಳು ಕರಿತಾ ಇರುವಾಗ ತುಂಬಾ ಮಕ್ಕಳು ಅವನು ಯಾರು ರಾಜನ ಮಗ ಆಗಿರ್ಬೇಕು ಅಂದ್ಕೊಂಡಿದ್ರು. ಹೀಗೆ ಆ ಹುಡುಗ ದೊಡ್ಡವನಾಗಿ ಬೆಳೆದ ನಂತರ ಒಂದು ದಿನ, ನೋಡಪ್ಪ, ನಾನು ಕೆಲಸ ಮಾಡಿ ತುಂಬಾ ಹಣವನ್ನು ಕೂಡಿಟ್ಟಿದ್ದೀನಿ, ಬಾ ಆ ಹಣದಲ್ಲಿ ನಿನ್ಗೆ ಬಟ್ಟೆ ತೆಗೆದುಕೊಡ್ತೀನಿ. ಆರು ತಿಂಗ್ಳಾಯ್ತು ನೀನು ಹೊಸ ಬಟ್ಟೆ ತಗೊಂಡು, ಬಾ ಇವತ್ತು ಹೊಸ ಬಟ್ಟೆ ತಗೋ. ತುಂಬಾ ದಿನಗಳಾಯ್ತಲ್ವಾ, ನೀನು ರಾಜನಾಗೆ ಕಾಣಿಸ್ಬೇಕು. ನೀನು ಯಾವಾಗ್ಲೂ ಹೊಸ ಬಟ್ಟೆನ ಹಾಕೊಂಡೇ ಇರ್ಬೇಕು. ನಿನ್ಗೇನಾದ್ರೂ ಬೇಕಂದ್ರೆ ಈ ಅಮ್ಮನನ್ನು ಕೇಳು. ಸರಿಯಮ್ಮ, ನಾನು ನಿಮ್ ಜೊತೆ ಬಿಟ್ರೆ ಬೇರೆ ಯಾರ ಜೊತೆ ಕೇಳ್ತೀನಿ? ನಿಮಗೆ ಕಷ್ಟ ಅಂತಾನೆ ನಾನು ನಿಮ್ ಜೊತೆ ಕೇಳದೇ ಇದ್ದಿದ್ದು. ಅಮ್ಮ, ನಾನು ಸ್ವಲ್ಪ ದಿನದಲ್ಲೇ ಯಾವುದಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಮ್ಮ. ನೀನೇನಪ್ಪ ನನ್ನ ನೋಡ್ಕೊಳ್ಳೋದು? ನನಗೆ ಎಷ್ಟು ಕಷ್ಟ ಬಂದ್ರೂ ನಿನಗೆ ಏನ್ ಬೇಕು ಅಂತ ಹೇಳು. ನಾನು ಕಷ್ಟಪಟ್ಟರೂ ಪರವಾಗಿಲ್ಲ, ನಿನಗೆ ನಾನ್ ಮಾಡ್ಕೊಡ್ತೀನಿ. ನೀನು ಕೆಲ್ಸ ಮಾಡ್ಬಾರ್ದಪ್ಪ, ನೀನು ಯುವರಾಜನಂಗೆ ಬದುಕ್ಬೇಕು. ಹೀಗೆ ರಾಜೇಶ್ವರಿ ತನ್ನ ಮಗ ಕಷ್ಟಪಡಬಾರದು ಅಂತ ಅವನನ್ನು ಯಾವ ಕೆಲ್ಸಕ್ಕೆ ಕೂಡ ಕಳಿಸದೆ ರಾಜನ ಹಾಗೆ ನೋಡ್ಕೊಳ್ತಾ ಇದ್ರು. ಅಮ್ಮ, ನಾನು ಹೊರಗಡೆ ಹೋಗ್ಬರ್ತೀನಿ, ಹಣ ಇದ್ರೆ ಸ್ವಲ್ಪ ಕೊಡಮ್ಮ. ಸರಿಯಪ್ಪ, ಇರು, ನಾನು ಪಕ್ಕದ ಮನೆಯಲ್ಲಿ ಹೋಗಿ ಕೇಳಿ ಬರ್ತೀನಿ ಹಾಗೆ ಅಂತ ಹೇಳಿ ಪಕ್ಕದ ಮನೆಗೆ ಹೋಗಿ ಹಣವನ್ನು ತಂದು ಮಗನಿಗೆ ಕೊಟ್ರು. ಹೀಗೆ ರಾಜೇಶ್ವರಿ ಇನ್ನೊಬ್ಬರ ಮನೆಯಲ್ಲಿ ಕೆಲಸವನ್ನು ಮಾಡಿಕೊಂಡು ತನ್ನ ಮುದ್ದಿನ ಮಗನನ್ನು ತುಂಬಾ ಮುದ್ದು ಮುದ್ದಾಗಿ ಬೆಳೆಸಿದ್ರು. ಹೀಗೆ ನರೇಂದ್ರ ಭೂಪತಿ ಒಂದು ದಿನ ಹೊರಗೆ ಹೋದಾಗ ಒಂದು ಹುಡುಗಿಯನ್ನು ನೋಡಿ ಆ ಹುಡುಗಿಯನ್ನು ನೋಡ್ತಾ ನಿಂತಿದ್ದ. ಅವಳು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ಲು. ಆಗ ನರೇಂದ್ರ ಭೂಪತಿ ಆ ಹುಡುಗಿಯ ಬಳಿ ಹೋಗಿ, ಏನ್ರಿ ನೀವು ಈ ಊರಿಗೆ ಹೊಸದಾಗಿ ಬಂದಿದ್ದೀರಾ? ಇದಕ್ಕೆ ಮುಂಚೆ ನಾನ್ ನಿಮ್ನ ಈ ಊರಲ್ಲಿ ನೋಡ್ಲೇ ಇಲ್ಲ. ಹೌದು, ಏನು ಈ ಕಡೆ ಹೋಗ್ತಾ ಇದ್ದೀರಾ? ನಿಮ್ಗೇನಾದ್ರೂ ಸಹಾಯ ಬೇಕಾ? ನನ್ನ ಹೆಸರು ಸುಂದರಿ ರೀ. ನಾನು ರಾಘವಯ್ಯನ ಮನೆಗೆ ಬಂದಿದ್ದೀನಿ. ಅವರು ನಮ್ಮ ಬಾವ. ನಮ್ಮದು ಪಕ್ಕದ ಊರು. ಆದ್ರೆ ದಾರಿ ಗೊತ್ತಿಲ್ಲದೆ ದಾರಿ ತಪ್ಪಿ ಈ ಕಡೆ ಬಂದ್ಬಿಟ್ಟಿದ್ದೀನಿ. ಓಹೋ, ರಾಘವಯ್ಯನ ಮನೆಗಾ? ಸರಿ ಸರಿ, ನಾನ್ ಕರ್ಕೊಂಡೋಗ್ತೀನಿ ಬನ್ನಿ. ತುಂಬಾ ತುಂಬಾ ಧನ್ಯವಾದಗಳು ರೀ. ನಾನು ಹೇಗೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಹೌದು, ನಿಮ್ಮ ಹೆಸರೇನು? ನನ್ನ ಹೆಸರು ನರೇಂದ್ರ ಭೂಪತಿ. ನಾನು ಇದೇ ಊರಲ್ಲಿ ಇದ್ದೀನಿ. ನನಗೆ ಈ ಊರಂದ್ರೆ ತುಂಬಾ ತುಂಬಾ ಇಷ್ಟ. ನಮ್ಮಮ್ಮ ಒಂದ್ ನಿಮಿಷ ಕೂಡ ನನ್ನ ಬಿಟ್ಟೇ ಇರೋದಿಲ್ಲ. ಅದಕ್ಕೇನೆ ನಾನು ಇದೇ ಊರಿನಲ್ಲಿ ಓದಿದ್ದು. ನಿಮ್ಮ ಹೆಸರು ಏನೋ ದೊಡ್ಡ ರಾಜನ ಹೆಸರಂಗೆ ಇದೆ. ನಮ್ಮಮ್ಮ ಕೂಡ ನನ್ನ ಯುವರಾಜ ಅಂತ ಹೇಳ್ತಾನೆ ಇರ್ತಾರೆ.
ಹೀಗೆ ಪದೇ ಪದೇ ನೋಡಿ ಮಾತನಾಡುವುದರಿಂದ ಸುಂದರಿ ನರೇಂದ್ರನಿಗೆ ಇಷ್ಟವಾಯಿತು. ಹೀಗೆ ಇಬ್ಬರು ಮದುವೆಯಾಗೋಣ ಅಂತ ಆಲೋಚನೆ ಮಾಡಿದ್ರು. ಈ ವಿಷಯವನ್ನು ನರೇಂದ್ರ ಹೋಗಿ ಅವನ ತಾಯಿಗೆ ಕೂಡ ಹೇಳಿದ. ಅಮ್ಮ, ನಾನು ಸುಂದರಿ ಎನ್ನುವ ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಅವಳನ್ನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೀನಿ. ನೀವು ಒಂದ್ಸಲ ಅವಳನ್ನ ನೋಡಿದ್ರೆ ತುಂಬಾ ಇಷ್ಟಪಡ್ತೀರಾ. ಇಲ್ ನೋಡಪ್ಪ ರಾಜ, ನಿನಗೆ ಇಷ್ಟವಾಗಿದ್ದು ನಾನು ಯಾವತ್ತಾದ್ರೂ ಬೇಡ ಅಂದಿದ್ದೀನ? ನಿನ್ನಿಷ್ಟನೇ ನನ್ನ ಇಷ್ಟ. ನಿನ್ನಿಷ್ಟಕ್ಕೆ ನಾನು ಯಾವಾಗ್ಲೂ ಬೇಡ ಅಂತ ಹೇಳೋದಿಲ್ಲಪ್ಪ. ಹೌದು, ಮದ್ವೆ ಆಗ್ಬೇಕು ಅಂತ ಇದ್ದೀಯಲ್ಲ, ಯಾವ್ದಾದ್ರೂ ಒಂದ್ ಕೆಲ್ಸಕ್ ಸೇರ್ಕೋ. ಯಾವ್ದಾದ್ರೂ ಕೆಲ್ಸ ಸಿಗುತ್ತಾ ಅಂತ ನೋಡಪ್ಪ. ಯಾಕೆ ಅಂದ್ರೆ ಹುಡುಗಿಯ ಮನೆಯವರು ಬಂದು ನಾನು ರಾಜನಂತ ಬೆಳೆಸಿರುವ ಮಗನನ್ನು ಪ್ರಶ್ನೆ ಕೇಳ್ಬಾರ್ದಲ್ವಾ? ಸರಿ ಅಮ್ಮ, ಹಾಗಾದ್ರೆ ನಾನು ಇವತ್ತೇ ಹೋಗಿ ನನ್ನ ಗೆಳೆಯನಾದ ಕಿಶೋರ್ ಜೊತೆ ಕೇಳಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೋತೀನಿ. ನರೇಂದ್ರ ಕಿಶೋರನ್ನು ನೋಡ್ಲಿಕ್ಕೆ ಅಂತ ಹೋದ. ಕಿಶೋರ್, ನಾನ್ ನಿನ್ ಜೊತೆ ಒಂದ್ ವಿಷಯ ಮಾತಾಡ್ಬೇಕು ಅಂತ ಬಂದಿದ್ದೀನಿ. ಸರಿ ಕಣೋ, ಏನು ಮಧ್ಯದಲ್ಲೇ ನಿಲ್ಸ್ಬಿಟ್ಟೆ? ಪೂರ್ತಿಯಾಗಿ ಹೇಳಕ್ ಬಂದ್ ವಿಷಯನ ಹೇಳೋ. ನಾನು ಸುಂದರಿ ಎನ್ನುವ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ. ಅವಳನ್ನ ಮದ್ವೆ ಮಾಡ್ಕೋಬೇಕು ಅಂತ ಕೂಡ ಇದ್ದೀನಿ. ಆ ವಿಷಯನ ನಾನೋಗಿ ನಮ್ಮಮ್ಮನ ಜೊತೆ ಹೇಳ್ದೆ. ನಮ್ಮಮ್ಮ ನೀನು ಆದಷ್ಟು ಬೇಗ ಒಂದು ಕೆಲ್ಸನ ಹುಡುಕೋ ಅಂತ ಹೇಳಿದ್ರು. ಅದಕ್ಕೇನೆ ನನಗೆ ಒಂದು ಒಳ್ಳೆ ಕೆಲ್ಸ ಇದ್ರೆ ನೋಡಿಕೊಡೋ. ಏನೋ ನೀನು ಹೀಗೆ ಹೇಳಿ ಹಾಗೆ ಕೆಲ್ಸ ಸಿಗ್ಬಿಡುತ್ತಾ ಅಂತ ಕೇಳಿದ್ರೆ ಹೇಗೇನೋ? ಒಂದೆರಡು ದಿನ ಇರೋ, ನಾನು ಏನಾದ್ರೂ ಕೆಲ್ಸ ಇದೆಯಾ ಅಂತ ನೋಡ್ತೀನಿ. ಸರಿ ಕಣೋ, ಎರಡು ದಿನ ಆದ್ಮೇಲೆ ಬರ್ತೀನಿ. ನೀನು ನಂಗೆ ಒಳ್ಳೆ ಕೆಲ್ಸನ ನೋಡಿಟ್ಟಿರು. ಹೀಗೆ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟೋದ ನರೇಂದ್ರ. ಮರುದಿನ ಕೆಲ್ಸ ಸಿಕ್ಕಿದ ಕಾರಣಕ್ಕೋಸ್ಕರ ಕಿಶೋರ್ ನರೇಂದ್ರನ ಮನೆಗೆ ಬಂದ. ನೀನು ತುಂಬಾ ಅದೃಷ್ಟವಂತ ಕಣೋ, ನಿನಗೆ ಕೆಲ್ಸ ಇರುತ್ತಾ ಅಂತ ಮಾರ್ಕೆಟಿಗೆ ಹೋದೆ, ತಕ್ಷಣ ಕೆಲ್ಸ ಸಿಕ್ಬಿಡ್ತು. ಆದ್ರೆ ಜಾಸ್ತಿ ಹಣ ಸಿಗೋದಿಲ್ಲ, ಕಡಿಮೆ ಸಂಬಳನೇ ಕೊಡ್ತಾರೆ ಕಣೋ. ತುಂಬಾ ಸಂಬಳ ಸಿಗುವ ಕೆಲ್ಸ ಸಿಗೋದು ಸ್ವಲ್ಪ ಕಷ್ಟ ಇದೆ ಕಣೋ. ಇವಾಗ ಸದ್ಯಕ್ಕೆ ಈ ಕೆಲ್ಸನೇ ಮಾಡ್ತಿರು, ಆಮೇಲೆ ಏನಾದ್ರೂ ಒಳ್ಳೆ ಕೆಲ್ಸ ಸಿಕ್ಕಿದ್ರೆ ಆಮೇಲೆ ಆ ಕೆಲ್ಸಕ್ಕೆ ನೀನು ಹೋಗ್ಬೋದು. ಸರಿ ಕಣೋ, ನಾನು ಇವಾಗ್ಲೇ ಆ ಕೆಲ್ಸಕ್ಕೋಗಿ ಸೇರ್ಕೋತೀನಿ. ಕಡಿಮೆ ಸಂಬಳ ಸಿಗೋದು ಪರವಾಗಿಲ್ಲ, ಯಾಕೆ ಅಂದ್ರೆ ಇವಾಗ ಕೆಲ್ಸ ಸಿಗೋದೇ ತುಂಬಾ ಕಷ್ಟ ಅಲ್ವಾ? ಹಾಗೆ ಹೇಳಿ ನರೇಂದ್ರ ಕೆಲ್ಸಕ್ಕೆ ಸೇರಿಕೊಂಡ. ಹೀಗೆ ದಿನಗಳು ಕಳೀತಾ ಇತ್ತು. ಸ್ವಲ್ಪ ದಿನಗಳ ನಂತರ ನರೇಂದ್ರ ಸುಂದರಿನ ಮದುವೆಯಾಗಿ ಬಂದ. ಮಗ ಅವನಿಗೆ ಇಷ್ಟವಾದ ಹುಡುಗಿಯನ್ನು ಮದುವೆಯಾಗಿದ್ದಾನೆ ಅಂತ ತಾಯಿ ಕೂಡ ಏನು ಹೇಳದೆ ಸಂತೋಷವಾಗಿ ಸುಮ್ಮನೆ ಇದ್ರು. ಹೀಗಿರುವಾಗ ನರೇಂದ್ರ ತನ್ನ ತಾಯಿಯ ಬಳಿ ಬಂದು, ಅಮ್ಮ, ನನಗೆ ಊಟ ಕೊಡಿ, ತುಂಬಾನೇ ಹಸಿವಾಗ್ತಾ ಇದೆ. ಈ ಮದುವೆಯ ವಿಚಾರದಲ್ಲಿ ನಾನು ಬೆಳಿಗ್ಗೆಯಿಂದ ಏನೂ ತಿನ್ಲಿಲ್ಲ, ನನಗೆ ಬೇಗ ಊಟ ಕೊಡಿ ಅಮ್ಮ.
ಸರಿಯಪ್ಪ ನರೇಂದ್ರ, ನಿನಗೆ ಇಷ್ಟವಾದ ಹುಡುಗಿನ ನೀನು ಮದ್ವೆ ಮಾಡ್ಕೊಂಡೆ. ಮದ್ವೆ ಆಗ್ಲಿಕ್ಕೆ ಮುಂಚೆ ನನ್ ಜೊತೆ ಒಂದ್ ಮಾತಾದ್ರೂ ನೀನು ಹೇಳಿದ್ರೆ ಆ ಹುಡುಗಿಯ ಮನೆಯಲ್ಲಿ ಹೋಗಿ ನಾನಾದ್ರೂ ಮಾತಾಡ್ತಿದ್ದೆ ಅಲ್ವಾ? ಅಮ್ಮ, ಆ ಹುಡುಗಿಯ ಮನೆಯಲ್ಲಿ ಅವಳಿಗೆ ಬೇರೆ ಹುಡುಗನ ನೋಡ್ತಾ ಇದ್ರಮ್ಮ, ಅದಕ್ಕೇನೆ ನಾನು ಅವಳನ್ನ ಮದ್ವೆ ಆಗ್ಬಿಟ್ಟೆ. ಇನ್ನು ಏನು ಕೇಳ್ಬೇಡಮ್ಮ, ಬೇಗ ಊಟ ಕೊಡಿಯಮ್ಮ, ಆಮೇಲೆ ನಾನು ಕೆಲ್ಸಕ್ಕೆ ಕೂಡ ಹೋಗ್ಬೇಕಲ್ವಾ? ಹೀಗೆ ರಾಜೇಶ್ವರಿ ಹಿಂದಿನ ರಾತ್ರಿಯ ಅನ್ನವನ್ನು ತೆಗೆದು ಮಗನಿಗೆ ಕೊಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ನೆಂಚ್ಕೊಳ್ಳಕ್ಕೆ ಕೊಟ್ರು. ನರೇಂದ್ರ ಅದೇ ಊಟವನ್ನು ತಿಂದು ಅಲ್ಲಿಂದ ಹೊರಟೋದ. ಅಮ್ಮ, ನೀನು ಕೂಡ ತಿಂತೀಯಾ? ನಿನಗೂ ಬಡಿಸ್ಲಾ? ಅತ್ತೆ, ಅವರು ಊಟ ಮಾಡಿದ್ರಲ್ಲ ಅಂತ ಊಟನೆಲ್ಲ ನನ್ನಿಂದ ತಿನ್ನಕ್ಕಾಗಲ್ಲತ್ತೆ. ಬೇಕಾದ್ರೆ ನಾನೇ ಅಡಿಗೆ ಮಾಡ್ತೀನಿ, ನೀವು ನಾನು ಒಟ್ಟಿಗೆ ಕೂತು ಊಟ ಮಾಡೋಣ. ನಿಮಗೂ ಸೇರಿ ಒಟ್ಟಿಗೆ ಅಡಿಗೆ ಮಾಡ್ತೀನತ್ತೆ. ಇಲ್ ನೋಡಮ್ಮ, ನನಗೆ ಅನ್ನ ಇದೆ ಅಲ್ವಾ, ಅದ್ನ ನಾನ್ ತಿಂತೀನಿ. ನಿನಗೆ ಏನಾದ್ರೂ ಬೇಕಂದ್ರೆ ಅಡಿಗೆ ಮಾಡ್ಕೊಂಡು ತಿನ್ನಮ್ಮ, ಇದು ನಿನ್ನ ಮನೆ ಅಲ್ವಾ? ಸುಂದರಿ ತುಂಬಾ ವೆರೈಟಿ ಅಡಿಗೆಯನ್ನು ಮಾಡಿಕೊಂಡು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಅವಳು ಮಾಡಿರುವ ಅಡಿಗೆಯನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ಲು. ಅಷ್ಟರಲ್ಲಿ ಅಲ್ಲಿಗೆ ರಾಜೇಶ್ವರಿ ಕೂಡ ಬಂದ್ಲು. ಏನಮ್ಮ, ಇರೋದು ನೀನೊಬ್ಳು, ಇಷ್ಟೊಂದು ವೆರೈಟಿ ಅಡಿಗೆ ಇದೆ? ಅತ್ತೆ, ನಾನು ಇಷ್ಟೊಂದು ವೆರೈಟಿ ಅಡಿಗೆ ಇಲ್ಲದಿದ್ರೆ ಊಟ ಮಾಡೋದಿಲ್ಲತ್ತೆ. ನಮ್ಮ ಮನೆಯಲ್ಲಿ ಚಿಕ್ಕ ವಯಸ್ಸಿನಿಂದ ನನಗೆ ಹೀಗೆ ತಿನ್ನೋದೇ ಅಭ್ಯಾಸ ಆಗ್ಬಿಟ್ಟಿದೆ, ಅದಕ್ಕೇನೆ ಇಷ್ಟೊಂದು ಅಡಿಗೆ ಮಾಡಿದ್ದೀನಿ. ನೋಡಮ್ಮ, ನಾನು ಒಂದು ಸಾರು ಮಾತ್ರ ಮಾಡ್ತೀನಿ, ಆ ಸಾರು ಇಲ್ವಾ ಏನಾದ್ರೂ ಈರುಳ್ಳಿ ನೆಂಚ್ಕೊಂಡು ಊಟ ಮಾಡ್ತೀನಿ. ಆದ್ರೆ ನನ್ನ ಜೀವನದಲ್ಲಿ ಇಷ್ಟೊಂದು ವೆರೈಟಿಯಾಗಿ ಅಡಿಗೆ ಮಾಡ್ಕೊಂಡು ತಿನ್ನೋದ್ನ ಇವಾಗ್ಲೇ ನೋಡೋದು. ಹೌದು, ನಿಮ್ದು ದೊಡ್ಡ ಶ್ರೀಮಂತೆ ಮನೇನಾ? ಹೌದತ್ತೆ, ನಮ್ ತಂದೆ ಪಕ್ಕದ ಊರಿನ ಜಮೀನ್ದಾರರು. ಅಯ್ಯೋ ದೇವರೇ, ನೀನು ಜಮೀನ್ದಾರರ ಮಗ್ಳಾ? ಹೌದು, ಯಾಕಮ್ಮ ಇದನ್ನ ನನ್ ಜೊತೆ ಹೇಳಲೇ ಇಲ್ಲ? ಹೌದು, ನನ್ ಮಗನ ಮದ್ವೆ ಆದ ವಿಷಯ ನಿಮ್ ತಂದೆಯವರಿಗೆ ಮನೆಗೆ ಗೊತ್ತಮ್ಮ? ಇಲ್ಲ ಅತ್ತೆ, ನಾನು ಯಾರಿಗೆ ಹೇಳ್ದೆ ಈ ಕಡೆ ಬಂದ್ಬಿಟ್ಟಿದ್ದೀನಿ. ನಿಮ್ಮ ಮಗನ ಹೆಸರು ಕೇಳಿ ನೀವು ಕೂಡ ದೊಡ್ಡ ಶ್ರೀಮಂತರು ಅನ್ಕೊಂಡೆ. ನರೇಂದ್ರ ಮನೆಯೊಳಗೆ ಹೋಗೋಣ ಅಂತ ಹೇಳಿದಾಗ ಈ ಮನೆನ ನೋಡಿ ನಾನು ಶಾಕ್ ಆದೆ. ನೀವು ಇಷ್ಟು ಬಡವರು ಅಂತ ನನಗೆ ಗೊತ್ತಿಲ್ಲ. ನನ್ನ ಜೀವನ ಪೂರ್ತಿ ಈ ಮನೇಲಿ ಹೇಗೆ ಜೀವನ ಮಾಡೋದು ಅಂತನೂ ಗೊತ್ತಿಲ್ಲ. ಸರಿ ಅತ್ತೆ, ನೀವು ಹೋಗಿ. ಹಾಗೆ ಹೇಳಿದಾಗ ರಾಜೇಶ್ವರಿ ಏನು ಮಾತನಾಡದೆ ಹೋಗಿ ಸೋಫಾ ಮೇಲೆ ಕೂತ್ಕೊಂಡ್ಲು. ಅಯ್ಯೋ, ಈ ಹುಡುಗಿ ಒಂದಿನಕ್ಕೆ ವಾರದಲ್ಲಿ ಮಾಡುವ ಅಡಿಗೆನೆಲ್ಲ ಮಾಡಿ ತಿಂತಿದ್ದಾಳೆ. ಇನ್ನು ಜೀವನ ಪೂರ್ತಿ ಇರ್ಬೇಕು ಅಂದ್ರೆ ನನ್ನಿಂದಾಗಲ್ಲಪ್ಪ. ಹೀಗೆ ಆಲೋಚನೆ ಮಾಡ್ಕೊಂಡು ಕೂತಿರುವಾಗ ಸಂಜೆ ಆಗುವಾಗ, ಅತ್ತೆ, ರಾತ್ರಿಗೆ ಏನ್ ಅಡಿಗೆ ಮಾಡ್ಲಿ? ಆದ್ರೆ ನಿಮ್ಮ ಅಡುಗೆ ಮನೆಯಲ್ಲಿ ನನ್ನಿಂದ ಅಡಿಗೆ ಮಾಡಕ್ಕಾಗ್ತಾ ಇಲ್ಲ. ಯಾರಾದ್ರೂ ಕೆಲ್ಸದವ್ರನ್ನ ಅಡಿಗೆ ಮಾಡ್ಲಿಕ್ಕೆ ಇಡ್ಬೋದಾ? ಆ ಅಡಿಗೆ ಮಾಡೋ ಜನನಾ? ನಾನೇ ಇನ್ನೊಬ್ರ ಮನೇಲಿ ಕೆಲ್ಸ ಮಾಡ್ತೀನಮ್ಮ, ನನ್ ಮನೆಗೆ ಕೆಲ್ಸಕ್ಕಿಟ್ಕೊಳಕ್ಕೆ ನನಗೆ ಅರ್ಹತೆ ಇಲ್ಲ. ಹೌದು, ಇವಾಗ ಯಾಕಮ್ಮ ಹೊಸದಾಗಿ ಅಡಿಗೆ ಮಾಡ್ಬೇಕು? ಬೆಳಿಗ್ಗೆನೆ ಅಷ್ಟೊಂದು ಬಗೆಯಲ್ಲಿ ಅಡಿಗೆ ಮಾಡ್ದೆ ಅಲ್ವಾ? ಅದೇ ಇದೆಯಲ್ವಾ, ಅದ್ನನೇ ತಿಂದ್ರೆ ಆಯ್ತು. ಅಷ್ಟರಲ್ಲಿ ಅಲ್ಲಿಗೆ ನರೇಂದ್ರ ಭೂಪತಿ ಕೂಡ ಬಂದ. ಬೆಳಿಗ್ಗೆ ಮಾಡಿದ ಅಡಿಗೆನ ಸಂಜೆ ತಿನ್ಬೇಕಾ? ನನಗೆ ಆ ರೀತಿ ಆಗಲ್ಲ ಅತ್ತೆ. ಆಯಾ ಹೊತ್ತಿನಲ್ಲಿ ಮಾಡಿದ ಅಡಿಗೆನ ಆ ಸಮಯದಲ್ಲಿ ತಿನ್ನೋದ್ ಮಾತ್ರ ಅಭ್ಯಾಸ. ಏನಾದ್ರೂ ಅಡಿಗೆ ಮಾಡಿದ್ದು ಮಿಕ್ಕಿದ್ರೆ ನಮ್ಮ ಮನೇಲಿ ಕೆಲಸ ಮಾಡುವ ಸೀತಮ್ಮನಿಗೆ ಕೊಟ್ಕಳ್ಸ್ಬಿಡ್ತೀವಿ. ಅತ್ತೆ, ಇವಾಗ ಎರಡು ಬಗೆಯಾದ ರೈಸ್ಗಳು, ಒಂದು ನಾಲ್ಕು ಬಗೆಯ ಪಲ್ಯ, ಸಾರು, ಇದನ್ನೆಲ್ಲ ಮಾಡ್ಲಾ ಅತ್ತೆ? ಅಯ್ಯೋ ದೇವ್ರೇ, ನೀನು ಈ ರೀತಿ ಅಡಿಗೆ ಮಾಡ್ಕೊಂಡು ತಿಂತೀಯಮ್ಮ, ನಿನ್ನ ನನ್ನಿಂದ ನೋಡ್ಕೊಳಕ್ಕಾಗಲ್ಲಮ್ಮ. ಅಪ್ಪ ನರೇಂದ್ರ, ಈ ಹುಡುಗಿ ಜೊತೆ ನೀನ್ ಜೀವನ ಮಾಡಕ್ಕಾಗುತ್ತಾ? ಮರ್ಯಾದೆಯಿಂದ ಈ ಹುಡುಗಿನ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಟ್ಟು ಬಾ. ಯಾಕೆ ಅಂದ್ರೆ ಅವ್ರ ತಂದೆ ಜಮೀನ್ದಾರರಂತೆ. ಇನ್ ಮುಂದೆ ಬರುವ ತೊಂದ್ರೆಗೆ ನಮ್ಮಿಂದ ತಲೆ ಕೊಡಕ್ಕಾಗಲ್ಲಪ್ಪ. ಈ ಹುಡುಗಿ ಕೂಡ ನಿನ್ನ ಹೆಸರು ನೋಡಿ ನೀನು ದೊಡ್ಡ ಶ್ರೀಮಂತ ಮನೆಯ ಹುಡುಗ ಅಂತ ಅನ್ಕೊಂಡ್ಲಂತೆ ಕಣೋ. ನಾನು ನಿನ್ ಜೊತೆ ಮಾತಾಡುವಾಗ ನೀನು ಜಮೀನ್ದಾರರ ಮಗಳು ಅಂತ ಯಾಕೆ ನನ್ ಜೊತೆ ಹೇಳಲೇ ಇಲ್ಲ? ಅಮ್ಮ, ನಾನು ಇವಳನ್ನ ಇಷ್ಟಪಟ್ಟು ಮದ್ವೆಯಾಗಿದ್ದೀನಿ, ಹೇಗಮ್ಮ ಬಿಟ್ಟು ಬರಕ್ಕಾಗೋದು? ಹೇಗಾದ್ರೂ ಕಷ್ಟಪಟ್ಟು ಜೀವನ ಮಾಡ್ತೀವಮ್ಮ. ಅತ್ತೆ, ನಿಮ್ ಮಗ ಶ್ರೀಮಂತ ಹುಡುಗ ಅಂತ ಹೇಳ್ಕೊಂಡೇ ನಂಬಿ ಬಂದಿದ್ದು. ಅವರು ಶ್ರೀಮಂತರಲ್ಲ ಅಂತ ಗೊತ್ತಾದ ತಕ್ಷಣ ಅವ್ರನ್ನ ಬಿಟ್ಟು ನಾನು ಹೋಗ್ಲಿಲ್ವಲ್ಲ. ಅಷ್ಟರಲ್ಲಿ ಜಮೀನ್ದಾರರು ಹುಡುಗ ಒಳ್ಳೆ ಹುಡುಗ ಅಂತ ವಿಷಯ ತಿಳಿದುಕೊಂಡು ನರೇಂದ್ರ ಭೂಪತಿಯ ಮನೆಗೆ ಬಂದು ಹೊಸ ದಂಪತಿಗಳನ್ನು ಆಶೀರ್ವಾದ ಮಾಡಿ, ಹಾಗೇನೆ ನರೇಂದ್ರನಿಗೆ ಹೊಸ ಆಫೀಸನ್ನು ಕೊಟ್ಟು ಹೊಸ ಮನೆಯನ್ನು ಕೂಡ ಮಾಡಿಕೊಟ್ಟು ಸಂತೋಷವಾಗಿರಿ ಅಂತ ಆಶೀರ್ವಾದ ಮಾಡಿ ಹೋದ್ರು. ರಾಮಪಾಲ ಎನ್ನುವ ಗ್ರಾಮದಲ್ಲಿ ಕಾಂತಂ ಎನ್ನುವವರು ತನ್ನ ಮಗ ಸೊಸೆ ಜೊತೆ ಜೀವನ ಮಾಡ್ತಿದ್ರು. ಕಾಂತ ಯಾವಾಗಲೂ ಅತ್ತೆಯಾಗಿ ದರ್ಬಾರು ಮಾಡ್ಕೊಂಡು ತನ್ನ ಸೊಸೆಯಾದ ಶೈಲಜನಿಗೆ ಹಿಂಸೆ ಕೊಡ್ತಿದ್ರು. ಇಲ್ ನೋಡಮ್ಮ ಸೊಸೆ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ, ಸಂಪಾದನೆ ಮಾಡೋದು ನನ್ ಮಗ ಒಬ್ಬ ಮಾತ್ರ, ಅದ್ರಿಂದ ಅವನೊಬ್ನಿಗೆ ಮಾತ್ರ ಒಳ್ಳೆ ಅಕ್ಕಿ ತಗೋ, ನಮ್ಮಿಬ್ಬರಿಗೂ ಬೆಳ್ತಕ್ಕಿನ ತಗೊಂಬ. ನನ್ನ ಮಗನಿಗೆ ಸಹಾಯ ಆಗ್ಲಿ ಅಂತ ಏನಾದ್ರೂ ವ್ಯಾಪಾರ ಮಾಡೋಣ ಅಂತ ಯೋಚನೆ ಮಾಡಿದ್ರೆ ವ್ಯಾಪಾರ ಮಾಡಕ್ಕೆ ನನ್ ಕೈಯಲ್ಲಿ ಹಣ ಕೂಡ ಇಲ್ಲ. ಸರಿ ಅತ್ತೆ, ನೀವು ಹೇಳಿದ ರೀತಿ ಅವರಿಗೆ ಒಳ್ಳೆ ಅಕ್ಕಿನ ತಗೊಂಬರ್ತೀವಿ, ನಮಗೆ ಏನಾದ್ರೂ ಬೆಳ್ತಕ್ಕಿನ ತಂದು ಮಾಡ್ತೀನಿ. ಆ ಬೆಳ್ತಕ್ಕಿ ತಿನ್ನಲು ರುಚಿ ಇಲ್ಲದ ಕಾರಣ, ಅವಳಿಗೆ ಅಭ್ಯಾಸ ಕೂಡ ಇಲ್ಲದಿರುವ ಕಾರಣ ಅವಳಿಗೆ ಊಟ ಸರಿಯಾಗಿ ಸೇರ್ತಾನೇ ಇರ್ಲಿಲ್ಲ. ಅತ್ತೆ ಎಲ್ಲೋ ಹೊರಗೋಗಿದ್ದಾರೆ, ಅವರು ಬರಷ್ಟ್ರಲ್ಲಿ ಬಾಯಿಗೆ ರುಚಿಯಾಗಿ ಏನಾದ್ರೂ ಅಡಿಗೆ ಮಾಡ್ಕೊಂಡು ತಿನ್ಬೇಕು. ಆ ಚಪ್ಪೆ ಅನ್ನ ತಿಂದು ತಿಂದು ನಾಲಿಗೆ ಸತ್ತೋಗಿದೆ. ಅತ್ತೆ ಜೊತೆ ಕೇಳಿ ಏನಾದ್ರೂ ಅಡಿಗೆ ಮಾಡ್ಕೊಳ್ಳೋಣ ಅಂದ್ರೆ ಅವ್ರ ಜೊತೆ ಕೇಳಿ ಅಡಿಗೆ ಮಾಡಕ್ಕೆ ಕೂಡ ತುಂಬಾ ಭಯ ಆಗ್ತಿದೆ. ಅಷ್ಟೇ, ಅವಳ ಅತ್ತೆ ಬರ್ಲಿಕ್ಕೆ ಮುಂಚೆ ನಾಲಿಗೆ ಒಂಥರ ಇದೆ, ಅತ್ತೆ ಬರ್ಲಿಕ್ಕೆ ಮುಂಚೆ ಏನಾದ್ರೂ ಮಾಡ್ಕೊಂಡ್ ತಿನ್ನೋಣ ಅಂತ ಬೇಳೆ ಕಾಳು ಕಡ್ಲೆ ಎಲ್ಲ ಹಾಕಿ ಹುರ್ದು ಸೀರೆಯ ಸೆರಗಲ್ಲಿ ಕಟ್ಟಿಟ್ಕೊಂಡ್ಲು. ಅಷ್ಟರಲ್ಲಿ ಅತ್ತೆ ಬಂದ್ಲು. ಅವಳ ಅತ್ತೆ ಶೈಲಜನನ್ನು ನೋಡಿ ಹೀಗೆ ಕೇಳಿದ್ಲು, ಏನ್ ಶೈಲಜಾ, ಎಲ್ಲಿ ಹೊರಟಿದ್ದೀಯಾ? ಹೊರಗಡೆ ನೋಡು, ಎಷ್ಟೊಂದು ಬಿಸಿಲೊಡಿತಾ ಇದೆ. ಅತ್ತೆ, ನಾನು ನದಿ ಹತ್ರ ಹೋಗಿ ಬಟ್ಟೆ ಒಕ್ಕೊಂಡು ಬರ್ತೀನಿ. ಇನ್ನು ಸ್ವಲ್ಪ ಸಮಯ ಆದ್ರೆ ಆಮೇಲೆ ಬಿಸಿಲೆಲ್ಲ ಹೋಗ್ಬಿಡುತ್ತೆ, ಬಟ್ಟೆ ಕೂಡ ಒಣಗೋದಿಲ್ಲ. ಸರಿ ಸರಿ, ಬೇಗ ಹೋಗಿ ಬಾ, ಆದ್ರೆ ಕತ್ತಲಾಗಕ್ಕೆ ಮುಂಚೆ ಮನೆಗ್ ಬರ್ಬೇಕು. ಸರಿ ಅತ್ತೆ, ಕತ್ತಲಾಗಕ್ಕೆ ಮುಂಚೆ ಬಂದ್ಬಿಡ್ತೀನಿ ಹಾಗೆ ಅಂತ ಹೇಳಿ ವೇಗ ವೇಗವಾಗಿ ನದಿಯ ತೀರಕ್ಕೆ ಹೋದ್ಲು. ನಾನು ಬೇಗ ಬೇಗ ಬಟ್ಟೆ ಒಗ್ದು ಕತ್ತಲಾಗ್ಲಿಕ್ಕೆ ಮುಂಚೆ ಮನೆಗೋಗಿ ಸೇರ್ಕೋಬೇಕು, ಇಲ್ಲದಿದ್ರೆ ನಮ್ಮತ್ತೆ ಬಾಯಿಗೆ ಬಂದ ಹಾಗೆ ನನ್ನ ಏನೇನೋ ಮಾತಾಡ್ತಾರೆ. ಹೀಗೆ ಕಡ್ಲೆ ಬೇಳೆ ಎಲ್ಲವನ್ನು ಹುರಿದಿಟ್ಕೊಂಡಿದ್ಲಲ್ಲ, ಅದನ್ನೆಲ್ಲ ತಗೊಂಬಂದು ಅಲ್ಲಿ ಅರಿತಾ ಇದ್ದಾಗ ಅದರ ವಾಸನೆ ಆ ಊರಿನ ದೊಡ್ಡ ಮನುಷ್ಯನಿಗೆ ಹೋಯಿತು. ಅವನು ನೀರು ಕುಡಿಯಲು ಅಂತ ಅಲ್ಲಿಗೆ ಬಂದಿದ್ದ. ಅರೇ, ಏನಮ್ಮ ಇಲ್ಲಿ ಬಂದು ಏನೋ ಅರಿತಾ ಇದ್ದೀಯಾ, ಅದು ಕೂಡ ಈ ಸಮಯದಲ್ಲಿ? ಹೌದು, ಒಳ್ಳೆ ವಾಸನೆ ಬರ್ತಿದೆ. ಅಯ್ಯ, ಕಡ್ಲೆ ಚಟ್ನಿ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗಿರುತ್ತೆ, ಅದಕ್ಕೇನೆ ಮಾಡ್ಲಿಕ್ಕೆ ಅಂತ ತಗೊಂಬಂದೆ. ಹಬ್ಬ, ಆ ಈ ವಾಸನೆಗೆ ನಾಲಿಗೆಯಲ್ಲಿ ನೀರ್ ಬರ್ತಾ ಇದೆ. ಅದೇನು ಅಂತ ನಾನು ರುಚಿ ನೋಡ್ತೀನಿ, ಸ್ವಲ್ಪ ಕೊಡ್ತೀಯಾ? ಅಯ್ಯೋ ಕೊಡ್ತೀನಿ, ರುಚಿ ನೋಡಿ. ಹಾಗೆ ಹೇಳಿ ಅವನ ಕೈಯಲ್ಲಿ ಸ್ವಲ್ಪ ಚಟ್ನಿಯನ್ನು ಇಟ್ಲು. ಚಟ್ನಿಯಲ್ಲಿ ಖಾರ ತುಂಬಾನೇ ಜಾಸ್ತಿಯಾಗಿತ್ತು. ಅಮ್ಮ, ಆ ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ, ಆದ್ರೆ ಖಾರ ಮಾತ್ರ ಜಾಸ್ತಿಯಾಗಿದೆ. ಹೌದು, ಇದನ್ನ ಹೇಗಮ್ಮ ಮಾಡ್ದೆ? ಅಯ್ಯ, ತಂಗ್ಳನ್ನ ತುಂಬಾನೇ ಚಪ್ಪೆ ಇರುತ್ತೆ, ಅದ್ರ ಜೊತೆ ಈ ಚಟ್ನಿ ಇಟ್ಟು ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ನಾನು ಸ್ವಲ್ಪ ತಂಗ್ಳನ್ನ ತಂದಿದ್ದೀನಿ, ನೀವು ಬೇಕಾದ್ರೆ ತಿಂದು ನೋಡಿ, ಅದ್ರ ಜೊತೆ ರುಚಿ ಚೆನ್ನಾಗಿರುತ್ತೆ ಅಷ್ಟೇ. ಶೈಲಜಾ ಹೇಳಿದ ತಕ್ಷಣ ಆರಾಮವಾಗಿ ಕೂತ್ಕೊಂಡು ತಿಂದ್ರು. ಇಲ್ ನೋಡಮ್ಮ, ನಿನ್ ಕೈ ರುಚಿ ಅಡಿಗೆ ತುಂಬಾ ಚೆನ್ನಾಗಿದೆ. ನಿನ್ನ ಕೈಯಾರೆ ಏನಾದ್ರೂ ಅಡಿಗೆ ಮಾಡಿ ವ್ಯಾಪಾರ ಮಾಡಮ್ಮ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನೀನು ಅಷ್ಟು ರುಚಿಯಾಗಿ ಅಡಿಗೆ ಮಾಡ್ತೀಯಮ್ಮ. ಹಾಗೆ ಅಂತ ಶೈಲಜನ ಹೊಗಳಿ ಶೈಲಜನಿಗೆ ಒಂದು ಹಣದ ಮೂಟೆಯನ್ನು ಕೊಟ್ಟು ಸಹಾಯ ಮಾಡಿದ್ರು. ಶೈಲಜಾ ಹಣದ ಮೂಟೆಯನ್ನು ತನ್ನ ಅತ್ತೆಗೆ ಗೊತ್ತಿಲ್ಲದೆ ಬಕೆಟ್ ಒಳಗೆ ಹಾಕಿ ಮನೆಗೆ ತಗೊಂಡೋದ್ಲು. ಏನೇ ಆ ರೀತಿ ನಿಂತು ನೋಡ್ತಾ ಇದ್ದೀಯಾ? ಹೌದು, ನಿನ್ ಬಟ್ಟೆನ ಸರಿಯಾಗಿ ಒಗ್ದಾ ಇಲ್ವಾ? ಹೌದು, ಯಾಕೆ ನೀನು ಬಟ್ಟೆ ಒಗ್ದು ಬರ್ಲಿಕ್ಕೆ ಇಷ್ಟೊಂದು ಲೇಟ್ ಆಯ್ತು? ಬಟ್ಟೆ ಎಲ್ಲ ಚೆನ್ನಾಗಿ ಒಗ್ದಿದ್ದೀನತ್ತೆ, ಆದ್ರೆ ಅಲ್ಲಿ ಬಟ್ಟೆ ಒಗಿಲಿಕ್ಕೆ ತುಂಬಾ ಜನ ಬಂದಿದ್ರು, ಅದಕ್ಕೇನೆ ಇಷ್ಟೊಂದು ತಡವಾಯ್ತತ್ತೆ. ಹಣವನ್ನು ಮನೆಯೊಳಗೆ ತಗೊಂಡೋದ್ರೆ ಸರಿಯಾಗಲ್ಲ ಅಂತ ಹಣವನ್ನು ತೆಗೆದುಕೊಂಡು ಬಂದು ಹೂಗಿಡಗಳ ಮಧ್ಯೆ ಇಟ್ಟು, ಇವಾಗ ಈ ಹಣದ ಮೂಟೆಯನ್ನು ಮನೆಯೊಳಗೆ ತಗೊಂಡೋದ್ರೆ ಅತ್ತೆಗೆ ನಾನ್ ಚಟ್ನಿ ಹರ್ಕೊಂಡೋದ ವಿಷಯ ಗೊತ್ತಾಗ್ಬಿಡುತ್ತೆ. ಅಯ್ಯೋ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅವರಿಗೆ ಮಾತ್ರ ವಿಷಯ ಗೊತ್ತಾದ್ರೆ ನನ್ನ ಮನೆಯೊಳಗಿಂದ ಹೊರಗೆ ಓಡಿಸ್ತಾರೆ. ಶೈಲಜಾ ತನ್ನ ಪಕ್ಕದ ಮನೆಯ ಗೆಳತಿಯಾದ ಸುಷ್ಮಿತನ ಮನೆಗೆ ಹೋದ್ಲು.
ಏನೇ ಅಷ್ಟೊಂದು ಒದ್ದಾಡ್ತಾ ಇದ್ದೀಯಾ, ಏನಾಯ್ತು? ಏನಿಲ್ಲ ಕಣೆ, ನಮ್ಮ ಅತ್ತೆಯ ವಿಚಾರ ನಿನ್ಗೆ ಗೊತ್ತು ತಾನೇ? ನಾನು ನನ್ನ ಅತ್ತೆಯ ಕಣ್ತಪ್ಪಿಸಿ ಚಟ್ನಿ ಹರ್ಕೊಂಡು ನದಿ ಹತ್ರ ತಗೊಂಡೋಗಿ ತಿಂತಾ ಇದ್ದಾಗ ಒಬ್ಬ ದೊಡ್ಡ ಮನುಷ್ಯ ನನ್ನ ನೋಡ್ದ. ಅವರು ನನ್ನ ಊಟವನ್ನು ತಿಂದು ಅವರಿಗೆ ತುಂಬಾ ರುಚಿ ಇಷ್ಟ ಆದ ಕಾರಣ ನನಗೆ ಸ್ವಲ್ಪ ಹಣ ಕೊಟ್ರು. ಹಣನ ಮನೆಯೊಳಗೆ ತಗೊಂಡೋದ್ರೆ ನಮ್ಮ ಅತ್ತೆ ಏನ್ ಹೇಳ್ತಾರೋ ಅಂತ ತುಂಬಾ ಭಯ ಆಗ್ತಾ ಇದೆ. ಏನ್ ಹೇಳ್ತಾ ಇದ್ದೀಯಾ? ದೊಡ್ಡ ತಪ್ಪು ಮಾಡಿರುವ ಹಾಗಿದೆ. ನಿನಗೆ ಗೊತ್ತಿಲ್ವಾ ಈ ವಿಷಯ ನಿಮ್ಮ ಅತ್ತೆಗೆ ಗೊತ್ತಾದ್ರೆ ಎಷ್ಟು ದೊಡ್ಡ ಗಲಾಟೆ ಆಗುತ್ತೆ ಅಂತ? ನೀನು ಮತ್ತೆ ಮತ್ತೆ ಭಯ ಪಡಿಸ್ಬೇಡ ಕಣೆ. ಇವಾಗ ಏನ್ ಮಾಡೋದು ಅಂತ ಹೇಳೇ. ಒಂದು ಕೆಲ್ಸ ಮಾಡು, ನಿಮ್ಮ ಅತ್ತೆ ಹೂ ಕುಯ್ಯಕ್ಕೆ ಅಂತ ತೋಟಕ್ಕೆ ಹೋಗ್ತಾರಲ್ವಾ, ಆವಾಗ ನಿಧಾನವಾಗಿ ನಿಮ್ಮ ಅತ್ತೆಗೆ ಗೊತ್ತಾಗದೆ ಮನೆಯೊಳಗೆ ತಗೊಂಡೋಗಿ ಇಟ್ಬಿಡು. ಅತ್ತೆ, ಯಾರೋ ಇಲ್ಲಿ ಹಣವನ್ನು ಬಿಸಾಕಿದ್ದಾರೆ, ಈ ಹಣ ತಗೊಂಡು ವ್ಯಾಪಾರ ಮಾಡೋಣ ಅಂತ ನೀನು ಒಂದು ಸಲಹೆ ಕೊಡು. ಆದ್ರೆ ಅವರು ಯಾರೋ ಬಿಸಾಕಿರುವ ಹಣ ಬಿಟ್ಬಿಟ್ಟೋದ್ರು ಅಂತ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕೊಟ್ರೆ ಅವಾಗ ನಾನೇನ್ ಮಾಡೋದು? ಹಣ ಹೋಗ್ಬಿಡುತ್ತೆ ಅಲ್ವಾ? ಹಣ ಹೋದ್ರೆ ಹೋಗ್ಲಿ, ನೀನು ಸಮಾಧಾನವಾಗಿರು. ಹಾಗೆ ಆದ್ರೆ ಏನೇ, ಹಣ ಇರೋದ್ನೇ ಮರ್ತೋಗು. ನೀನ್ ಚಟ್ನಿ ತಿಂದಿದ್ದು ಕೂಡ ನಿಮ್ಮ ಅತ್ತೆಗೆ ಗೊತ್ತಾಗಲ್ಲ. ಹಾಗೆ ಅಂತ ಹೇಳಿದಾಗ ಶೈಲಜಾ ಅವಳ ಅತ್ತೆಗೆ ಕಾಣುವ ರೀತಿ ಮೂಟೆಯನ್ನು ಅಲ್ಲೇ ಹಾಕಿದ್ಲು. ಆಗ ಪೂಜೆಗೆ ಅಂತ ಹೂ ಕುಯ್ಯಕ್ಕೆ ಬಂದ ಕಾಂತಮ್ಗೆ ಆ ಹಣದ ಮೂಟೆ ಸಿಕ್ಕಿತ್ತು. ಅರೆ, ಯಾರೋ ಇಲ್ಲಿ ಹಣದ ಮೂಟೆಯನ್ನು ಹಾಕಿದ್ದಾರೆ, ಇವಾಗ ಏನ್ ಮಾಡೋದು? ಏ ಶೈಲಜಾ, ಎಲ್ಲೇ ಇದ್ದೀಯಾ? ಒಂದ್ಸಲ ಇಲ್ಲಿ ಬಾರೆ, ಇಲ್ಲಿ ಯಾರೋ ಹಣದ ಮೂಟೆಯನ್ನು ಕೆಳಗ್ ಬಿಟ್ಬಿಟ್ಟೋಗಿದ್ದಾರೆ, ಬೇಗ ಬಾ. ಅಯ್ಯೋ ಹೌದತ್ತೆ, ಯಾರೋ ಹಣವನ್ನು ಬೀಳಿಸ್ಕೊಂಡೋಗಿದ್ದಾರೆ, ಇದನ್ನ ನಾವು ಮನೆಯೊಳಗೆ ತಗೊಂಡೋಗೋಣ. ಏನೇ ಮಾತಾಡ್ತಾ ಇದ್ದೀಯಾ? ಯಾರ್ದೋ ಏನೋ, ಇದನ್ನ ನಾವು ಮನೆಯೊಳಗೆ ತಗೊಂಡೋದ್ರೆ ನಮ್ನ ಕಳ್ಳ ಅನ್ನಲ್ವಾ? ಅತ್ತೆ, ನಾವು ಹೋಗಿ ಯಾರ್ ಮನೆಯಲ್ಲೋ ಕಳ್ಳತನ ಮಾಡಿಲ್ಲ ಅತ್ತೆ, ನಮ್ಮ ಗಿಡಗಳ ಮಧ್ಯೆ ಸಿಕ್ಕಿದೆ, ಇದನ್ನ ತಗೊಂಡು ಒಳಗೋಗೋಣ. ಇದನ್ನ ನೀವು ಕಳ್ಳತನ ಅಂತ ಹೇಗೆ ಹೇಳ್ತೀರಾ? ನೀನು ಹೇಳೋದ್ ಕೂಡ ನಿಜನೇ ಕಣಮ್ಮ, ಆದ್ರೆ ಇಷ್ಟೊಂದು ಹಣವನ್ನು ತೆಗೆದುಕೊಂಡು ಮನೆಯೊಳಗೆ ಹೇಗೆ ಹೋಗೋದು? ನಿನ್ ಗಂಡ ಬರ್ಲಿ, ಅವನ್ ಜೊತೆನೂ ವಿಷಯನ ಹೇಳೋಣ. ನಿಮ್ಮ ಮಾತಿಗೆ ನಿಮ್ಮ ಮಗ ಬೇಡ ಅಂತ ಹೇಳ್ತಾರ ಅತ್ತೆ? ಅತ್ತೆ, ನಾವು ಎಷ್ಟೋ ದಿನದಿಂದ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀವಲ್ವಾ, ಈ ಹಣದಲ್ಲಿ ಆ ವ್ಯಾಪಾರವನ್ನು ಆರಂಭಿಸೋಣ. ಉತ್ತಮ ಶೈಲಜಾ, ನೀನು ಹೇಳುವ ಸಲಹೆ ಕೂಡ ತುಂಬಾ ಚೆನ್ನಾಗಿದೆ. ಈ ಹಣದಲ್ಲಿ ನಾವು ವ್ಯಾಪಾರವನ್ನು ಮಾಡೋಣ ಅಂತೀಯಾ? ನಾವು ಒಂದು ಒಳ್ಳೆ ಹೋಟೆಲನ್ನು ಆರಂಭಿಸೋಣ. ಬರುವ ಜನರೆಲ್ಲ ಚೆನ್ನಾಗಿ ಹೊಟ್ಟೆ ತುಂಬ ತಿಂದು ನಮ್ನ ಆಶೀರ್ವಾದ ಮಾಡ್ಲಿ. ಏನತ್ತೆ ಊಟ ಊಟ ಅಂತೀರಾ, ಬೇರೆ ಏನಾದ್ರೂ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತೆ ತಾನೇ? ಏನ್ ಶೈಲಜಾ, ನಾನ್ ಹೇಳೋದು ತಪ್ಪು ಅಂತ ಹೇಳ್ತಾ ಇದ್ದೀಯಾ? ನನ್ ಮಾತಿಗೆ ಎದುರು ಮಾತು ಮಾತಾಡ್ತೀಯಾ? ಅಯ್ಯೋ ಅತ್ತೆ, ಹಾಗೆಲ್ಲ ಇಲ್ಲ ಅತ್ತೆ, ನೀವು ಊಟದ ವ್ಯಾಪಾರ ಅಂದ್ರಲ್ಲ, ಅದ್ನ ನಾನೇ ತಪ್ಪಾಗಿ ತಿಳ್ಕೊಂಡ್ನೋ ಏನೋ. ಹಾಗೆ ಹೇಳಿ ಅವರು ಮೀಲ್ಸ್ ಹೋಟೆಲನ್ನು ಆರಂಭಿಸಿದ್ರು. ಒಂದು ವಾರದಿಂದ ಎರಡು ವಾರ ತನಕ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಕಡಿಮೆ ಜನರೇ ಹೋಟೆಲಿಗೆ ಬರ್ತಾ ಇದ್ರು. ಹೀಗೆ ಅವರು ಮಾಡಿಟ್ಟ ಅಡಿಗೆ ಎಲ್ಲ ಕೆಳಗೆ ಚೆಲ್ಲಬೇಕಾಗಿತ್ತು. ಇದ್ರಿಂದ ಅವರಿಗೆ ವ್ಯಾಪಾರದಲ್ಲಿ ತುಂಬಾನೇ ನಷ್ಟ ಆಯಿತು. ಏನಮ್ಮ ಇದು, ನಾವು ವ್ಯಾಪಾರವನ್ನು ಆರಂಭಿಸಿದ್ದೀವಿ, ಆದ್ರೆ ಯಾರು ಕೂಡ ತಗೊಳ್ಳೇ ಇಲ್ಲ. ನನಗಿವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲಮ್ಮ.
ಅತ್ತೆ, ಈ ನಡುವೆ ಎಲ್ಲರೂ ಡಯಟಿಗೋಸ್ಕರ ರೊಟ್ಟಿ ಚಪಾತಿನ ತಿಂತಾ ಇದ್ದಾರೆ ಅಲ್ವಾ? ನಾವು ಆ ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ ಅನ್ಕೋತೀನಿ. ಮನೆಯಲ್ಲಿ ತುಂಬಾ ಜನರಿಗೆ ಮಾಡ್ಲಿಕ್ಕೆ ಸಮಯ ಸಿಗಲ್ಲ ಅಲ್ಲ ಅತ್ತೆ, ಅದರಿಂದ ನಾವೇನಾದ್ರೂ ಮಾಡಿಟ್ರೆ ನಮ್ ಬಳಿಯಿಂದ ಅದನ್ನೇ ತಗೊಂಡೋಗ್ತಾರೋ ಏನೋ. ಅಯ್ಯೋ ಸೊಸೆ, ಆ ರೊಟ್ಟಿ ಅದಕ್ಕೆ ಪಲ್ಯ ಚಟ್ನಿ ಅಂತ ಅದ್ರ ಜೊತೆ ಆಗುತ್ತಾ? ಅದಕ್ಕೆ ಬದಲು ಈ ಮೀಲ್ಸ್ ವ್ಯಾಪಾರನೇ ಸಾಕು. ಸರಿ ಅಮ್ಮ, ಸ್ವಲ್ಪ ದಿನ ನೋಡೋಣ. ಸರಿಯಾಗದಿದ್ರೆ ನೀನು ಹೇಳಿದ ಹಾಗೇನೆ ರೊಟ್ಟಿ ವ್ಯಾಪಾರನ ಚೆನ್ನಾಗಿ ಮಾಡೋಣ, ಸರಿನಾ? ಶೈಲಜಾ ಏನು ಮಾತನಾಡದೆ ಅತ್ತೆ ಮಾತನ್ನು ಕೇಳ್ತಾನೇ ಇದ್ಲು. ಎಲ್ಲಿ ಮಾತಾಡಿದ್ರೆ ಅತ್ತೆ ಏನಾದ್ರೂ ಹೇಳ್ತಾರೆ ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಲು. ಅದೇ ಸಮಯಕ್ಕೆ ಅಲ್ಲಿ ಶೈಲಜನ ಗಂಡ ಮಹೇಶ್ ಬಂದ. ಏನು ಅತ್ತೆ ಸೊಸೆ ಇಬ್ರು ಮಾತನಾಡದೆ ಸೈಲೆಂಟ್ ಆಗಿ ಕೂತ್ಬಿಟ್ಟಿದ್ದೀರಾ? ಏನಾಯ್ತು ನಿಮ್ಮಿಬ್ರಿಗೂ? ಏನಾದ್ರೂ ಜಗಳ ಮಾಡ್ಕೊಂಡ್ರಾ ಏನು? ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ರೀ, ವ್ಯಾಪಾರ ಆಗ್ತಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡ್ ಕೂತಿದೀವಿ ಅಷ್ಟೇ. ಅದಾ, ಇವಾಗೆಲ್ಲ ಮೀಲ್ಸ್ ವ್ಯಾಪಾರ ಮಾಡ್ಬೇಕಂದ್ರೆ ಒಂದು ಹೋಟೆಲ್ ಬೇಕು. ಅವಾಗ ಕೂತ್ಕೊಂಡು ಊಟ ಮಾಡಕ್ಕೆ ಇಷ್ಟಪಡ್ತಾರೆ. ಹೀಗೆ ರೋಡಲ್ಲಿ ವ್ಯಾಪಾರ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ನಿಂತ್ಕೊಂಡು ತಿನ್ನೋದೇ ಬೆಸ್ಟ್. ಏನೋ ನಿನ್ನ ಹೆಂಡತಿ ಹೇಳುವ ಹಾಗೆ ರೊಟ್ಟಿ ವ್ಯಾಪಾರ ಮಾಡೋಣ ಅಂತ ಹೇಳ್ತಾ ಇದ್ದೀಯಾ? ಸರಿ, ಹಾಗಾದ್ರೆ ರೊಟ್ಟಿ ವ್ಯಾಪಾರನೇ ಮಾಡೋಣ. ಹೇಗಿದ್ರು ನೀವೇ ತಾನೇ ದೊಡ್ಡವರು, ನಿಮ್ ಮಾತು ನಡಿಬೇಕು, ನನ್ ಮಾತು ಎಲ್ ಕೇಳ್ತೀರಾ? ಹೀಗೆ ಶೈಲಜಾ ಮರುಮಾತು ಮಾತನಾಡದೆ ರೊಟ್ಟಿ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ಲು. ಎಲ್ಲಿ ಏನಾದ್ರೂ ಮಾತನಾಡಿದ್ರೆ ಕಾಂತಮ್ ಏನಾದ್ರೂ ಹೇಳ್ತಾರೆ ಅಂತ ತುಂಬಾ ಭಯದಲ್ಲೇ ಅಲ್ಲಿಂದ ಹಾಗೇನೆ ರೊಟ್ಟಿ ವ್ಯಾಪಾರ ಮಾಡಕ್ಕೆ ಬೇಕಾದ ವಸ್ತುವನ್ನು ಸಿದ್ಧ ಮಾಡಿದ್ಲು. ಅತ್ತೆ, ನನಗೆ ಒಂದು ಆಲೋಚನೆ ಇದೆ ಅತ್ತೆ. ಯಾವಾಗ್ಲೂ ಎಲ್ಲರೂ ಮಾಡುವ ಹಾಗೆ ರೊಟ್ಟಿನ ಒಂದೇ ರೀತಿ ಮಾಡದೆ ನಾವು ವೆರೈಟಿ ವೆರೈಟಿ ರೊಟ್ಟಿಯನ್ನು ಮಾಡೋಣ ಅಂತ ಇದ್ದೀನತ್ತೆ. ನಾವು ಜನರ ರುಚಿಗೆ ತಕ್ಕಂತೆ ಕ್ಯಾರೆಟ್ ರೊಟ್ಟಿ, ಬೀಟ್ರೂಟ್ ರೊಟ್ಟಿ, ಆಲೂ ಪಲ್ಯ ರೊಟ್ಟಿ, ಕ್ಯಾಬೇಜ್ ರೊಟ್ಟಿ, ಕ್ಯಾಪ್ಸಿಕಮ್ ರೊಟ್ಟಿ, ಹೀಗೆ ವೆರೈಟಿ ವೆರೈಟಿ ರೊಟ್ಟಿ ಮಾಡಿದ್ರೆ ಜನರು ಬಂದು ತಿನ್ಕೊಂಡೋಗ್ಬೋದು. ನೀವು ಏನ್ ಹೇಳ್ತೀರತ್ತೆ? ಆ ಶೈಲಜಾ, ನೀನು ಹೇಳುವ ಆಲೋಚನೆ ತುಂಬಾ ಚೆನ್ನಾಗಿದೆ ಕಣಮ್ಮ. ಆ ಚೆನ್ನಾಗಿ ಆಲೋಚನೆ ಮಾಡ್ತಿದ್ಯಾ ಶೈಲಜಾ. ಹೀಗೆ ಮಾತಾಡ್ಕೊಂಡು ಎಲ್ಲರೂ ಮನೆಗೆ ಬಂದ್ರು. ತಕ್ಷಣ ಸುಷ್ಮಿತಾ ಬಂದು ಶೈಲಜನ ನೋಡಿದ್ಲು. ಏನೇ ಆವತ್ತಿಂದ ಕಣ್ಣಿಗೆನೆ ಕಾಣ್ತಾ ಇಲ್ಲ ನೀನು, ಏನ್ ನಡೀತು? ನೀನು ಹೇಳಿದ ಹಾಗೆ ನಾನು ಹಣವನ್ನು ಗಿಡದತ್ರ ಅವಸಿಟ್ಟಿದ್ದೆ. ಆ ಹಣದಿಂದನೇ ಇವತ್ತು ಈ ವ್ಯಾಪಾರನ ಮಾಡ್ತಾ ಇದ್ದೀವಿ. ಇಷ್ಟು ಒಳ್ಳೆ ಐಡಿಯಾ ಕೊಟ್ಟಿದ್ದಕ್ಕೆ ನಿನಗೆ ತುಂಬಾ ತುಂಬಾ thanks ಕಣೆ. ಪರವಾಗಿಲ್ಲ ಕಣೆ, ಹೇಗೋ ನೀನು ವ್ಯಾಪಾರವನ್ನು ಆರಂಭಿಸಿದ್ದೀಯ ತಾನೆ, ಆ ಹಣದಲ್ಲಿ ಚೆನ್ನಾಗಿ ವ್ಯಾಪಾರ ಮಾಡಿ ಸಂತೋಷವಾಗಿರು. ಪಾಪ ಕಣೆ, ನೀನು ತುಂಬಾ ದಿನಗಳಿಂದ ತುಂಬಾ ಕಷ್ಟಪಟ್ಟಿದೀಯ. ಸರಿ, ನಾನಿನ್ನು ಹೊರಡ್ಲಾ? ಸುಷ್ಮಿತಾ ಅಲ್ಲಿಂದ ಹೊರಟೋದ್ಲು. ಶೈಲಜಾ ತುಂಬಾ ಸಂತೋಷದಿಂದ ತನ್ನ ಇಷ್ಟಕ್ಕೆ ವ್ಯಾಪಾರವನ್ನು ಮಾಡಿಕೊಂಡು ಬರುವ ಹಣದಲ್ಲಿ ತನ್ನ ಕುಟುಂಬವನ್ನು ನೋಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಿದ್ಲು.